ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ 10-15 ದಿನಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಗುಜರಾತಲ್ಲಿ ಒಬ್ಬ ಸರ್ಕಾರಿ ಅಧಿಕಾರಿ ಲಂಚವಿಲ್ಲದೆ ಯಾವ ಕೆಲಸವನ್ನು ಮಾಡುತ್ತಿರಲಿಲ್ಲ. ಯಾವುದೇ ಒಂದು ಸಹಿ ಬೇಕಂದ್ರೂ ಲಂಚ ಕೊಟ್ಟರೆ ಮಾತ್ರ ಸಹಿ ಮಾಡ್ತಾ ಇದ್ದ. ಲಂಚವಿಲ್ಲದ ವ್ಯಕ್ತಿಗಳನ್ನು ಹೊರಗಡೆ ಪ್ರವೇಶವಿಲ್ಲ, ಲಂಚ ಯಾರು ಕೊಡಲ್ಲ ಅಂತ ವ್ಯಕ್ತಿಗಳನ್ನ ಒಳಗಡೆ ಬಿಟ್ಕೊಡ್ತಾ ಇರಲಿಲ್ಲ. ಲಂಚ ಕೊಟ್ಟರೆ ಮಾತ್ರ ಕೆಲಸ ಅಂತ ಜನಗಳಿಗೆ ನೋವಾಗಿ ಜನಗಳು ಅರ್ತ್ಕೊಂಡು ಸರ್ವತೋಮುಖವಾಗಿ ಜನ ಒಗ್ಗಟ್ಟಾಗಿ ಆ ಲಂಚ ಬಾಕ ಅಧಿಕಾರಿಗೆ ಯಾವ ರೀತಿ ದುಡ್ಡಿನ ಮಳೆಯನ್ನ ಸುರಿಸಿ ಕ್ಯಾಕ್ರಸ್ ಮೊಕ್ಕುಗ್ದು ಇಡೀ ದೇಶವೆಲ್ಲ ಪ್ರಚಾರ ಆಗ್ತಾ ಇದೆ. ಇಂಥ ಘಟನೆಗಳು ಸಮಸ್ತ ನಮ್ಮ ಭಾರತ ದೇಶದಲ್ಲಿ ಆಗಬೇಕು. ನಮ್ಮ ಕರ್ನಾಟಕದಲ್ಲಿ ಅಂತಲ್ಲ, ಇಡೀ ಭಾರತ ದೇಶದಲ್ಲೇ ಇಂಥ ಘಟನೆಗಳು ಆಗಬೇಕು ಅಂದರೆ ಮತದಾರ ಪ್ರಭುಗಳು, ಮತದಾರ ಬಂಧುಗಳು, ಮತದಾರ ದೇವರುಗಳು ಎಚ್ಚೆತ್ಕೋಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಇಂಥ ಅಧಿಕಾರಿಗಳಿಗೆ ಮುಖಭಂಗ, ಇಂಥ ಅಧಿಕಾರಿಗಳಿಗೆ ತಕ್ಕ ಶಾಸ್ತಿ ಮಾಡುವುದೇ ಅಲ್ಲದೆ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಬೆಂಬಲಿಸುವುದರ ಮೂಲಕ ಈ ನಾಡಿನ ಜನ ಎಚ್ಚೆತ್ಕೋಬೇಕು. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಸ್ವಾಮಿ ವಿವೇಕಾನಂದರ ಸಂದೇಶವನ್ನ ಮೈಗೂಡಿಸ್ಕೊಂಡು, ಡಾಕ್ಟರ್ BR Ambedkar ಅವರ ತತ್ವ ಸಿದ್ಧಾಂತಗಳ ಮೈಗೂಡಿಸ್ಕೊಂಡು ಧೈರ್ಯದಿಂದ ಪ್ರಶ್ನೆ ಮಾಡಿ. ನಿಮ್ಮ ಜೊತೆ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ನಿರಂತರವಾಗಿರುತ್ತೆ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಈ ಕೆಲಸ ನಮ್ಮ ಕನ್ನಡ ನಾಡಿನಲ್ಲಿ ಅತಿ ಶೀಘ್ರದಲ್ಲಿ ಜನ ಎಚ್ಚೆತ್ತುಕೊಳ್ಳುವುದರ ಮೂಲಕ ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಎಡಮುರಿ ಕಟ್ಟಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಮಾತ್ರ ಮರಿಬೇಡಿ.